ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಇತ್ತೀಚೆಗೆ ಒಬ್ರು ಫೋನ್ ಮಾಡಿದ್ರು. 60 ವರ್ಷದ ಮಹಿಳೆ, ಸ್ವಂತ ಉದ್ಯಮವನ್ನ ನಡೆಸ್ತಾ ಇರುವಂಥವ್ರು, ಎಲ್ಲ ರೀತಿಯಿಂದಲೂ ಬಹಳ ಉತ್ಸಾಹಿ. ಅವರು ಹೇಳ್ಕೊಂಡಂಥ ಒಂದು ಸಂಗತಿ ಏನು ಅಂದರೆ, ಅವರ ಸೊಸೆಯ ಎದುರು ಅವರ ಪತಿ ಇವರನ್ನ ಅವಮಾನಿಸ್ತಾರೆ. ಇದು ಅವರೊಬ್ಬರ ಕಥೆಯಲ್ಲ, ಹಾಗಾಗಿ ನಾನು ಇವತ್ತು ಅದ್ರ ಬಗ್ಗೆನೇ ಒಂದು ಎಪಿಸೋಡ್ ಮಾಡೋದಕ್ಕೆ ಶುರು ಮಾಡಿದೆ. ಬಹಳ ಸಂಸಾರಗಳಲ್ಲಿ ಏನಾಗುತ್ತೆ, ಸೊಸೆ ಮನೆಗೆ ಬಂದಿರ್ತಾಳೆ ಅಂದರೆ ಈಗ ಸೊಸೆ ಬರುವ ಸಮಯಕ್ಕೆ ಅತ್ತೆ 50 ವರ್ಷದ ನಂತರ ಆ ಏಜಿನಲ್ಲಿ ಇರ್ತಾಳೆ, ಅಂದರೆ ಮಧ್ಯ ವಯಸ್ಸನ್ನ ದಾಟಿದವಳಾಗಿರ್ತಾಳೆ ಅತ್ತೆ. ಸೊಸೆ ಇನ್ನೂ ಚಿಕ್ಕ ವಯಸ್ಸಿನವಳಾಗಿರ್ತಾಳೆ. ಚಿಕ್ಕ ವಯಸ್ಸಿನ ಸೊಸೆಯ ಎದುರು ಅತ್ತೆಯನ್ನ ಸದಾ ದೂಷಿಸಿದ್ರೆ, ನೀನು ಸರಿ ಇಲ್ಲ ಅಂತ ಹೇಳಿದ್ರೆ ಅತ್ತೆಯಾದವಳ ಆತ್ಮವಿಶ್ವಾಸ ಕುಗ್ಗಿ ಹೋಗತ್ತೆ. ಫೋನ್ ಮಾಡಿದಂಥ ಆ ಮಹಿಳೆ ಹೇಳಿದ್ದು, ಮೇಡಮ್, ನಾನು ಎಲ್ಲ ರೀತಿಯಿಂದಲೂ ಈ ಮನೆಯನ್ನ ನಡೆಸ್ಕೊಂಡು ಹೋದೆ, ಈ ಸಂಸಾರವನ್ನ ತೂಗಿಸ್ಕೊಂಡು ಹೋದೆ, ಇವತ್ತು ನನ್ನ ಕುಟುಂಬ ಹೀಗಿದೆ ಅಂದರೆ ಅದಕ್ಕೆ ನನ್ನ ಕೊಡುಗೆ ತುಂಬ ಇದೆ. ಆದರೆ ಇದನ್ನ ನಾನು ನನ್ನ ಸೊಸೆಯ ಎದುರು ಹೇಳಿದ್ರೆ ನನ್ನನ್ನೇ ನಾನು ಹೊಗಳ್ಕೊಂಡಂಗಾಗತ್ತೆ. ಸೊಸೆಯ ಎದುರು ನನ್ನನ್ನು ಹೊಗಳೋದು ಬೇಡ, ಆದರೆ ಅವಮಾನಿಸ್ತಾರಲ್ಲ, ನಾನೇನು ಮಾಡಲಿ? ಎಷ್ಟು ಸೂಕ್ಷ್ಮವಾದಂತಹ ವಿಚಾರ ಇದು ಗೊತ್ತಾ? ಯಾಕೆಂದರೆ ಎಷ್ಟೋ ಸಂದರ್ಭಗಳಲ್ಲಿ ಮನೆಯ ಒಳಗೆ ನಡೀತಾ ಇರುವಂತಹ ಹಲವಾರು ಸೂಕ್ಷ್ಮ ಸಂಗತಿಗಳನ್ನು ಗ್ರಹಿಸುವ ಸೂಕ್ಷ್ಮತೆ ನಮಗಿಲ್ಲದೆ ಹೋದರೆ ಹೀಗೆ ಆಗತ್ತೆ. ಗಂಡನಾದವನಿಗೆ ತನ್ನ ಹೆಂಡತಿಯನ್ನ ಸೊಸೆಯ ಮುಂದೆ ಅವಮಾನಿಸಬಾರದು ಎನ್ನುವಂತಹ ಒಂದು ಎಚ್ಚರಿಕೆ, ಕಲ್ಪನೆ, ಜವಾಬ್ದಾರಿ, ಹೃದಯವಂತಿಕೆ ಇವೆಲ್ಲವೂ ಇರಬೇಕು. ಯಾಕೆಂದರೆ ತನ್ನ ಮನೆಗೆ ತನ್ನ ಹೆಂಡತಿಯನ್ನ ಕರೆದುಕೊಂಡು ಬಂದಾಗಿನಿಂದ ಇವತ್ತಿನವರೆಗೆ ವಿವಿಧ ಹಂತಗಳಲ್ಲಿ ಅವರು ಹೆಂಡತಿಯನ್ನ ನೋಡಿದ್ದಾರೆ ಮತ್ತು ಹೆಂಡತಿ ಮಾಡಿದಂಥ ಎಷ್ಟೊಂದು ಒಳ್ಳೆಯ ಕೆಲಸಗಳನ್ನು ಅವರು ಕೂಡ ಅನುಭವಿಸಿದ್ದಾರೆ. ಆದರೆ ಈಗ ಹೊಸದಾಗಿ ಬಂದಂತಹ ಈ ಕಾಲದ ಸೊಸೆಗೆ ಅತ್ತೆ ಬಹಳ ಮುಖ್ಯ ಅಲ್ಲದೆ ಹೋಗಬಹುದು. ಅದು ಸಹಜವೇ. ಯಾಕೆಂದ್ರೆ ಅವಳನ್ನ ಈಗ ನೋಡ್ತಾ ಇದ್ದಾರೆ. ಅತ್ತೆಯನ್ನ ಮಧ್ಯ ವಯಸ್ಸು ದಾಟಿದ ಮೇಲೆ ನೋಡ್ತಾ ಇರುವಂತಹ ಸೊಸೆಗೆ ಇವತ್ತು ಅವ್ರು ಏನ್ ಕಾಣ್ತಾ ಇದ್ದಾರೋ ಅದಷ್ಟು ಮಾತ್ರ ಕಾಣಿಸುತ್ತೆ.
ಅವರ ಹಿಂದಿನ ಒಂದು ಹೋರಾಟವಾಗಲಿ, ಹಿಂದಿನ ಒಂದು ಶ್ರಮವಾಗಲಿ, ಹಿಂದಿನ ಅವರ ಕೆಲಸದ ತತ್ಪರತೆಯಾಗಲಿ ಕಾಣಿಸಕ್ ಸಾಧ್ಯ ಇಲ್ಲ. ಆದರೆ ಇದನ್ನ ಮನೆಯ ಇತರರು ಹೇಳಬೇಕಾದಂತಹ ಜವಾಬ್ದಾರಿ ಇದೆ. ಇದು ಸೊಸೆಗೊಂದೇ ಅಲ್ಲ, ಎಷ್ಟೋ ಸಂದರ್ಭದಲ್ಲಿ ಅಳಿಯನಿಗೂ ಕೂಡ, ಯಾಕೆಂದ್ರೆ ಅಳಿಯ ಹೊಸದಾಗಿ ಬಂದವರಾಗಿರ್ತಾರೆ, ಅವರಿಗೂ ಕೂಡ ಮಾವ ಮತ್ತು ಅತ್ತೆಯ ಬಗ್ಗೆ ಒಳ್ಳೆಯ ಮಾತುಗಳನ್ನ, ಸದಭಿಪ್ರಾಯ ಮೂಡುವಂತಹ ಸಂಗತಿಗಳನ್ನ ಹೇಳಬೇಕಾದ ಅಗತ್ಯತೆ ಇದೆ ಅನ್ನೋದು ಎಷ್ಟೋ ಜನರಿಗೆ ಗೊತ್ತಾಗಲ್ಲ. ಹಾಗಾದ್ರೆ ಏನ್ ಮಾಡಬೇಕು ಈಗ? ಏಕೆಂದ್ರೆ ನಾನು ಇವೆಲ್ಲವೂ ಅವ್ರು ಬೇರೆ ಬೇರೆಯವರು ಅವರವರ ಸಮಸ್ಯೆಗಳನ್ನ, ದುಃಖಗಳನ್ನ ಹೇಳ್ಕೊಳ್ತಾರೆ. ಹಾಗೆ ಹೇಳ್ಕೊಂಡಾಗ ನನಗನ್ಸುತ್ತೆ ಇದು ಕೇವಲ ಒಬ್ರಿಬ್ರದ್ದಲ್ಲ, ಬಹುತೇಕ ಮನೆಗಳಲ್ಲಿ ಹೀಗೆ ಆಗತ್ತೆ ಅಂತ. ಈಗ ಮನೆಯಲ್ಲಿ ಇರುವವರೆಲ್ಲರಿಗೂ ನೀವು ಹೀಗೆ ಬದಲಾಗಿ ಅಂತ ಹೇಳಕ್ಕಾಗಲ್ಲ. ಆದ್ರೆ ಈ ಚಾಲೆಂಜನ್ನ ಎದುರಿಸ್ತಾ ಇರುವಂಥವರು ಹೇಗೆ ತಮ್ಮನ್ನ ತಾವು ನೆಮ್ಮದಿಯಿಂದ, ಖುಷಿಯಿಂದ, ಸಂತೋಷದಿಂದ ಇಟ್ಕೊಳ್ಬೇಕು, ಇದು ಚಾಲೆಂಜ್. ಸದಾ ಒಳ್ಳೆಯ ಮಾತುಗಳನ್ನ ಆಡದೆ ಹೋದ್ರೆ, ಮೆಚ್ಚುವ ಮಾತುಗಳು ನಮ್ಮ ಸುತ್ತಲೂ ಇರುವವರಿಂದ ಬರದೇ ಹೋದ್ರೆ, ಸಕಾರಾತ್ಮಕವಾದಂತಹ ಆಲೋಚನೆಗಳನ್ನ ಸುತ್ತಲೂ ಇರುವವರು ವ್ಯಕ್ತಪಡಿಸದೆ ಹೋದ್ರೆ ಯಾರಿಗಾದ್ರೂ ಕೂಡ ದುಃಖ ಆಗೋದು ಸಹಜ. ಮೊಟ್ಟ ಮೊದಲು ಒಪ್ಕೊಂಡು ಬಿಡೋಣ, ಹೌದು ನನಗೆ ಇಷ್ಟು ಶಕ್ತಿ ಇದೆ, ನನಗೆ ಇಷ್ಟು ಸಾಮರ್ಥ್ಯವಿದೆ, ನಾನು ಇಷ್ಟೆಲ್ಲ ಮಾಡಿದ್ದೀನಿ. ಆದರೆ ಅದನ್ನು ಅವರಿಗೆ ಗುರುತಿಸೋದಕ್ಕೆ ಗೊತ್ತಾಗ್ತಾ ಇಲ್ಲ. ಅವರು ಗುರುತಿಸಲಿಲ್ಲ ಎಂದ ಮಾತ್ರಕ್ಕೆ ಅದು ನನ್ನಲ್ಲಿ ಇಲ್ಲ ಅಂತ ಅಲ್ಲವೇ ಅಲ್ಲ. ಇದು ನನ್ನಲ್ಲಿದೆ, ನನಗಿಂಥ ಶಕ್ತಿ ಇದೆ, ನನಗಿಷ್ಟು ಸಾಮರ್ಥ್ಯ ಇದೆ. ಅದು ಅವ್ರಿಗೆ ಕಂಡಿಲ್ಲ, ಅವರು ಗುರುತಿಸಲಿಲ್ಲ. ಗುರುತಿಸೋದಕ್ಕೆ ಅವರದೇ ಆದ ಲಿಮಿಟೇಷನ್ಸ್ ಇರಬಹುದು. ಹಾಗಂದ ಮಾತ್ರಕ್ಕೆ ನಾನು ಕುಗ್ಗಬಾರದು. ನಾನು ನನ್ನನ್ನು ಸುಧಾರಿಸಿಕೊಳ್ಳುವ ನಿಟ್ಟಿನಲ್ಲಿ ನಿರಂತರವಾದ ಪ್ರಯತ್ನವನ್ನ ಮಾಡಬೇಕು. ಅವರು ಗುರುತಿಸಲಿಲ್ಲ ಅಂದ ಮಾತ್ರಕ್ಕೆ ನಾನೇಕೆ ನನ್ನನ್ನು ಗುರುತಿಸಿಕೊಳ್ಳದೆ ಹೋಗಬೇಕು? ನಾನೇಕೆ ಕುಗ್ಗಬೇಕು? ತುಂಬ ಜನರಿಗೆ ವಜ್ರ ಕಲ್ಲಿನ ಹಾಗೆ ಕಾಣಬಹುದು, ಆದರೆ ಗೊತ್ತಿರುವವರಿಗೆ ವಜ್ರ ಏನು ಅನ್ನೋದು ಗೊತ್ತಿರುತ್ತೆ. ಕಲ್ಲನ್ನ ಅವರು ವಜ್ರವಾಗಿಯೂ ನೋಡಬಹುದು, ವಜ್ರವನ್ನ ಕಲ್ಲಾಗಿಯೂ ನೋಡಬಹುದು. ಅದು ನೋಡುವವರನ್ನ ಅವಲಂಬಿಸಿದೆಯೇ ಹೊರತು ಆ ವಸ್ತುವನ್ನಲ್ಲ. ಹಾಗಾಗಿ ನನಗೆ ಸಾಮರ್ಥ್ಯ ಇದೆ, ನನಗೆ ಶಕ್ತಿ ಇದೆ, ನಾನು ಸರಿಯಾಗಿದ್ದೀನಿ, ನಾನು ಎಲ್ಲವನ್ನೂ ಸರಿಯಾಗಿ ಮಾಡ್ತಾ ಇದ್ದೀನಿ.
ಅವರು ನನ್ನನ್ನು ಅವಹೇಳನ ಮಾಡಿದ ಮಾತ್ರಕ್ಕೆ ನಾನು ಕುಗ್ಗಬೇಕಾಗಿಲ್ಲ ಎಂದು ನಮ್ಮೊಳಗಿನ ನಮ್ಮ ಧೈರ್ಯವನ್ನೇ, ನಮ್ಮೊಳಗಿನ ನಮ್ಮ ಸಾಮರ್ಥ್ಯವನ್ನೇ, ನಮ್ಮೊಳಗಿನ ನಮ್ಮ ಶಕ್ತಿಯನ್ನೇ ನಾವು ಮತ್ತೆ ಮತ್ತೆ ಎಚ್ಚೆತ್ತಿಸಿಕೊಳ್ಳಬೇಕು, ಮತ್ತೆ ಅದನ್ನೇ ಮೇಲಕ್ಕೇರಿಸಿಕೊಳ್ಳಬೇಕು ಹೊರತು ಅದಕ್ಕೆ ಪ್ರತಿಕ್ರಿಯಿಸ್ತಾ ಹೋದರೆ ಕೊನೆ ಇಲ್ಲ. ಕಾಲ ಎಲ್ಲವನ್ನೂ ಕೂಡ ಮತ್ತೆ ಒಂದು ಹಳಿಗೆ ತರುತ್ತೆ. ಯಾರು ದೂಷಿಸಿದ್ರೋ ಅವರೇ ಪ್ರಶಂಸಿಸಬೇಕಾದ ಕಾಲವೂ ಬರುತ್ತೆ. ಕಾಲ ಸರಿತಾ ಹೋದ ಹಾಗೆ ನಮ್ಮ ನಿಜವಾದ ವ್ಯಕ್ತಿತ್ವ ಅರ್ಥವಾಗುವ ಸಂದರ್ಭವೂ ಬರುತ್ತೆ. ಅಂತಹ ತಾಳ್ಮೆ, ಅಂತಹ ನಂಬಿಕೆ, ಅಂತಹ ಶ್ರದ್ಧೆ ಮತ್ತು ಅಂತಹ ಜೀವನ ಪ್ರೀತಿ ನಮಗೆ ಬೇಕಾಗಿದೆ. ಇಂತಹ ಜೀವನ ಪ್ರೀತಿ, ಕುಗ್ಗಿ ಹೋದವರ ಬದುಕಿನಲ್ಲಿ ಎದ್ದು ನಿಲ್ಲುವ ವಿಶ್ವಾಸ ಮತ್ತು ಹೊಸ ನಾಳೆಗಳು ನನಗೂ ಇದೆ ಎನ್ನುವ ಭರವಸೆಯೇ ಭರವಸೆಯ ನಿಜವಾದ ಆಶಯವಾಗಿದೆ. ಭರವಸೆಗೆ ತಾವೆಲ್ಲರೂ ಸಬ್ಸ್ಕ್ರೈಬ್ ಆಗಿದ್ದೀರಿ. ಇನ್ನಷ್ಟು ಜನರಿಗೆ ಇದನ್ನು ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.